ನಮಸ್ಕಾರ ಸ್ನೇಹಿತರೆ, SNC all in one ಚಾನೆಲ್ನ ಇನ್ನೊಂದು ವಿಡಿಯೋಗೆ ಸ್ವಾಗತ. ಸುಗ್ಗಿಯ ಸಿರಿ ಸಂಕ್ರಾಂತಿ ಹಬ್ಬ ಬಂತು, ಎಳ್ಳು ಬೆಲ್ಲ ಹಂಚುವ ಕಾಲವನ್ನು ತಂತು. ಮಕರ ಸಂಕ್ರಾಂತಿ 2024. ಪಂಚಾಂಗದ ಪ್ರಕಾರ ಸೂರ್ಯನು ಮಕರ ರಾಶಿಯನ್ನು ಪ್ರವೇಶಿಸುವ ಸಮಯವನ್ನು ಉತ್ತರಾಯಣ ಪುಣ್ಯಕಾಲ ಎಂದು ಕರೆಯುತ್ತಾರೆ. ಸೂರ್ಯನು ಕರ್ಕಾಟಕ ರಾಶಿಯಿಂದ ಆರಂಭಿಸಿ ಮಕರ ರಾಶಿಯವರೆಗೆ ಚಲಿಸುವ ಕಾಲವನ್ನು ದಕ್ಷಿಣಾಯನ ಎಂದು ಕರೆಯುತ್ತಾರೆ. ದಕ್ಷಿಣಾಯನದಿಂದ ಸೂರ್ಯನ ನಿರಯನ ಕಾಲವನ್ನು ಉತ್ತರಾಯಣ ಪ್ರಾರಂಭ ಕಾಲ ಎಂದು ಪರಿಗಣಿಸಲಾಗುತ್ತದೆ. ಈ ದಿನವನ್ನು ಸುಗ್ಗಿಯ ಹಬ್ಬವನ್ನು ಸಾರುವ ದಿನವನ್ನಾಗಿ ಆಚರಿಸಲಾಗುತ್ತದೆ. ಹುಗ್ಗಿ ಎಂದರೆ ಪೊಂಗಲ್. ಈ ದಿನದ ವಿಶೇಷ ಸಮೃದ್ಧಿಯ ಸಂಕೇತವಾಗಿ ಎಳ್ಳು ಮತ್ತು ಬೆಲ್ಲವನ್ನು ಈ ದಿನದಂದು ಹಂಚಿ ಸಂಭ್ರಮಿಸಲಾಗುತ್ತದೆ. 2024ರ ಮಕರ ಸಂಕ್ರಾಂತಿ ಯಾವಾಗ? 2024ರ ಮಕರ ಸಂಕ್ರಾಂತಿಯು ದಿನಾಂಕ 15/1/2024ರಂದು ಆಚರಿಸಲಾಗುತ್ತದೆ. ಈ ದಿನ ಸೋಮವಾರವಾಗಿದ್ದು ಪುಷ್ಯಶುದ್ಧ ಪಂಚಮಿ ಬೆಳಿಗ್ಗೆ 8:31 ಸಮಯದಲ್ಲಿ ಶತಭಿಷ ನಕ್ಷತ್ರ, ವರಿಯನ್ ಯೋಗ, ಭದ್ರಕರಣ, ಮಕರ ಲಗ್ನದಲ್ಲಿ ಸೂರ್ಯದೇವನು ನಿರಯನ ಮಕರ ರಾಶಿಯನ್ನು ಪ್ರವೇಶಿಸುತ್ತಾನೆ. ಈ ಬಾರಿಯ ಸಂಕ್ರಾಂತಿ ದೇವಿ ಯಾರು? ಈ ಬಾರಿಯ ಸಂಕ್ರಾಂತಿ ದೇವಿಯ ಹೆಸರು ದ್ವಾಂಕ್ಷಿ. ಇವಳು ಅರಿಶಿಣ ಲೇಪಿತಳಾಗಿ ಕಪ್ಪು ವಸ್ತ್ರ ಧರಿಸಿ ಗುಲಗಂಜಿ ಒಡವೆಯಿಂದ ಅಲಂಕೃತಳಾಗಿ ಕರಿಕೆ ಪುಷ್ಪವನ್ನು ಧರಿಸಿರುತ್ತಾಳೆ. ಎಲೆಯ ಪಾತ್ರೆಯಲ್ಲಿ ಚಿತ್ರಾನ್ನವನ್ನು ಭಕ್ಷಣೆ ಮಾಡುತ್ತಾ ಪ್ರಾಸಾಯುಧ ಸಹಿತಳಾಗಿ ಕುದುರೆ ವಾಹನವನ್ನೇರಿ ಬರುತ್ತಾಳೆ. ಜೊತೆಗೆ ಸಿಂಹವನ್ನು ಉಪವಾಹನವನ್ನಾಗಿ ಹೊಂದಿ ಆಗ್ನೇಯ ಮುಖಿಯಾಗಿ ಪಶ್ಚಿಮದಿಂದ ಪೂರ್ವಕ್ಕೆ ಗಮನೆಯಾಗಿರುತ್ತಾಳೆ. ಸಂಕ್ರಾಂತಿಯ ಫಲಗಳು. ಸಂಕ್ರಾಂತಿ ದೇವಿಯು ಬಿಟ್ಟು ಬರುತ್ತಿರುವ ದಿಕ್ಕಿನಲ್ಲಿ ಸೌಖ್ಯವು ಮತ್ತು ಅವಳು ನೋಡುವ ದಿಕ್ಕು ಹಾಗೂ ಅವಳು ಹೋಗುವ ದಿಕ್ಕಿಗೆ ತೊಂದರೆಯು ಉಂಟಾಗುತ್ತದೆ ಎಂದು ನಂಬಲಾಗುತ್ತದೆ. ಸಂಕ್ರಾಂತಿ ದೇವಿಯು ಧರಿಸಿದ ಪದಾರ್ಥಗಳು ದುಬಾರಿ ಆಗುವುದು, ವ್ಯಾಪಾರಿಗಳಿಗೆ ಸುಖವು, ಅಧಿಕಾರಿಗಳಿಗೆ ಭಯವೂ ಉಂಟಾಗುತ್ತದೆ. ಆಗ್ನೇಯ ದಿಕ್ಕಿನಲ್ಲಿ ತೊಂದರೆಯು, ಅಗ್ನಿ ಅವಘಡಗಳು ಉಂಟಾಗುತ್ತವೆ. ಧನುಸು ರಾಶಿಯ 12 ತಿಂಗಳುಗಳ ಮಕರ ಸಂಕ್ರಾಂತಿಯ ಫಲಗಳು. ಜನವರಿ ತಿಂಗಳು ಕುಟುಂಬದಲ್ಲಿ ಸಾಧಾರಣ ಸುಖ, ದೇಹಾರೋಗ್ಯ ಸುಧಾರಣೆ, ಹಣಕಾಸು ಉತ್ತಮ, ಖರ್ಚು ಅಧಿಕ, ಅದೃಷ್ಟ ಬಣ್ಣ ಬಿಳಿ, ಅದೃಷ್ಟ ಸಂಖ್ಯೆ 3. ಫೆಬ್ರವರಿ ತಿಂಗಳಿನ ಫಲಗಳನ್ನು ನೋಡೋದಾದರೆ ಆರೋಗ್ಯದ ಬಗ್ಗೆ ಗಮನ ಅಗತ್ಯ, ಧನವೃದ್ಧಿ ಸಾಧಾರಣ ಇರುತ್ತೆ, ಸತ್ಸಂಗ ಮಾಡಿದರೆ ಒಳ್ಳೆಯದು, ಕುಟುಂಬದಲ್ಲಿ ನೆಮ್ಮದಿ ಕಡಿಮೆ ಇರುತ್ತೆ, ಭಯಾಧಿಕ್ಯ, ಬಂಧು ಮಿತ್ರರಿಂದ ಸಹಕಾರ ಹಾಗೂ ಧನ ನಷ್ಟ. ಅದೃಷ್ಟ ಸಂಖ್ಯೆ 3, ಅದೃಷ್ಟ ಬಣ್ಣ ನೀಲಿ. ಮಾರ್ಚ್ ತಿಂಗಳಿನ ಫಲಗಳು. ವೃತ್ತಿಯಲ್ಲಿ ಯಶಸ್ಸು ಹೆಚ್ಚಳ, ಬಂಧು ಬಾಂಧವರ ಸಹಕಾರ ಇರುತ್ತೆ, ಸಂಬಂಧಗಳಲ್ಲಿ ಉತ್ತಮ ಬಾಂಧವ್ಯ ಕಾಣುತ್ತೆ, ಧನಲಾಭ ಸಾಧ್ಯತೆ, ಮನೆಯಲ್ಲಿ ಮಂಗಳ ಕಾರ್ಯ ನಡೆಯುವಂತಹ ಸಮಯ ಆಗಿರುತ್ತೆ. ಅದೃಷ್ಟ ಬಣ್ಣ ಹಸಿರು, ಅದೃಷ್ಟ ಸಂಖ್ಯೆ 6.
ಏಪ್ರಿಲ್ ತಿಂಗಳಿನ ಫಲಗಳು. ಸ್ನೇಹ ನಾಶ ಆಗುವಂಥ ಸಂದರ್ಭ ಬರುತ್ತೆ. ವೃತ್ತಿಯಲ್ಲಿ ಧನಲಾಭ, ದೇಹಾಲಸ್ಯದಿಂದ ಕಾರ್ಯಹಾನಿ, ಮನೆಯಲ್ಲಿ ಶುಭವಾರ್ತೆ ಇರುತ್ತೆ. ಜ್ಞಾನಾರ್ಜನೆ ಮಾಡ್ತೀರಾ. ಮನೆ ದೇವರ ಬಗ್ಗೆ ಸ್ವಲ್ಪ ಗಮನ ಇರಬೇಕು. ಪೂಜೆ ಪುನಸ್ಕಾರಗಳನ್ನು ಮಾಡಬೇಕು. ಅದೃಷ್ಟ ಬಣ್ಣ ಹಸಿರು, ಅದೃಷ್ಟ ಸಂಖ್ಯೆ 8. ಮೇ ತಿಂಗಳಿನ ಫಲಗಳು. ಆರೋಗ್ಯ ಉತ್ತಮ, ಸಂಸಾರ ಸುಖ, ಹಣಕಾಸು ವಿಚಾರದಲ್ಲಿ ಬಹಳ ಎಚ್ಚರಿಕೆ ಅಗತ್ಯ. ಮಾತಿನಲ್ಲಿ ತುಂಬ ಎಚ್ಚರಿಕೆಯಿಂದ ಇರಬೇಕು. ಅದೃಷ್ಟ ಸಂಖ್ಯೆ 8, ಅದೃಷ್ಟ ಬಣ್ಣ ಗಿಳಿ ಹಸಿರು. ಜೂನ್ ತಿಂಗಳ ಫಲಗಳು. ಉದ್ಯೋಗ ವ್ಯವಹಾರದಲ್ಲಿ ಕೀರ್ತಿ ಬರುತ್ತೆ. ಬಂಧುಗಳು ಹಾಗೂ ಮಿತ್ರರಿಂದ ಸಹಕಾರದ ಕೊರತೆ ಇರುತ್ತೆ. ಪರಿಶ್ರಮಕ್ಕೆ ತಕ್ಕ ಧನಾರ್ಜನೆ ಇರೋದಿಲ್ಲ. ಪಾಲುದಾರಿಕೆಯಲ್ಲಿ ಲಾಭ ಇದೆ. ಆರೋಗ್ಯ ಸಾಧಾರಣ. ಅದೃಷ್ಟ ಸಂಖ್ಯೆ 1, ಅದೃಷ್ಟ ಬಣ್ಣ ತಿಳಿಕಂದು. ಜುಲೈ ತಿಂಗಳ ಫಲಗಳು. ಬಂಧು ಬಾಂಧವರಲ್ಲಿ ವಿರೋಧ ಇರುತ್ತೆ. ಕುಟುಂಬದಲ್ಲಿ ವಿರೋಧ ಬರುತ್ತೆ. ಆರೋಗ್ಯ ಸಾಧಾರಣ. ದೇಹದಲ್ಲಿ ಉಲ್ಲಾಸ ಹೆಚ್ಚಾಗುವ ಸಂಭವ ಇದೆ. ವಿದ್ಯಾರ್ಥಿಗಳಿಗೆ ಉತ್ಸಾಹದಿಂದ ಕೆಲಸ ಮಾಡಿದರೆ ಪ್ರಗತಿ ಕಾಣಬಹುದು. ಅದೃಷ್ಟ ಬಣ್ಣ ಕೆಂಪು, ಅದೃಷ್ಟ ಸಂಖ್ಯೆ 4. ಆಗಸ್ಟ್ ತಿಂಗಳ ಫಲಗಳು. ಗುರು ಹಿರಿಯರ ಸೇವೆ ಅಗತ್ಯ. ಕೆಲಸದಲ್ಲಿ ಯಶಸ್ಸು, ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗುತ್ತೆ. ಮಕ್ಕಳಿಂದ ಉತ್ತಮ ಸಾಧನೆಯನ್ನು ನಿರೀಕ್ಷೆ ಮಾಡಬಹುದು. ಅದೃಷ್ಟ ಬಣ್ಣ ಕಂದು, ಅದೃಷ್ಟ ಸಂಖ್ಯೆ 1. ಸೆಪ್ಟೆಂಬರ್ ತಿಂಗಳ ಫಲಗಳನ್ನು ನೋಡೋದಾದರೆ ವ್ಯವಹಾರದಲ್ಲಿ ಅಭಿವೃದ್ಧಿ ಇದೆ. ಹಲವು ಮೂಲಗಳಿಂದ ಧನ ಸಂಪಾದನೆಗೆ ಪ್ರಯತ್ನ ಮಾಡ್ತೀರಿ. ದೇವತಾ ಕಾರ್ಯಗಳಲ್ಲಿ ಆಸಕ್ತಿ ಇದೆ. ಆರೋಗ್ಯ ಉತ್ತಮವಾಗಿರುತ್ತೆ. ಅದೃಷ್ಟ ಬಣ್ಣ ತಿಳಿ ನೀಲಿ, ಅದೃಷ್ಟ ಸಂಖ್ಯೆ 9. ಅಕ್ಟೋಬರ್ ತಿಂಗಳಿನ ಫಲಗಳು. ಉತ್ತಮ ಹಣದ ಹರಿವು ಇರುತ್ತೆ. ಬಂಧು ಮಿತ್ರರ ಉತ್ತಮ ಸಹಕಾರ ದೊರೆಯುತ್ತೆ. ಮಾನಸಿಕ ನೆಮ್ಮದಿ ಇರುತ್ತೆ. ಉಲ್ಲಾಸ ಇರುತ್ತೆ. ಆರೋಗ್ಯದಲ್ಲಿ ಸುಧಾರಣೆ ಕಂಡುಬರುತ್ತೆ. ಎಲ್ಲ ಥರದಲ್ಲೂ ಪ್ರಗತಿಯನ್ನು ನಿರೀಕ್ಷೆ ಮಾಡಬಹುದು. ಅದೃಷ್ಟ ಬಣ್ಣ ಕಡು ಕೆಂಪು, ಅದೃಷ್ಟ ಸಂಖ್ಯೆ 5. ನವೆಂಬರ್ ತಿಂಗಳಿನ ಫಲಗಳು. ಆರೋಗ್ಯದ ಕಡೆ ಗಮನ ಅಗತ್ಯ. ಧನಾರ್ಜನೆ ಉತ್ತಮವಾಗಿರುತ್ತೆ. ಕಾರ್ಯವೈಖರಿ ಬದಲಾವಣೆ ಮಾಡಿಕೊಂಡ್ರೆ ಹೆಚ್ಚು ಲಾಭವನ್ನು ಪಡಿಬಹುದು. ದೇವತಾ ಕಾರ್ಯವನ್ನು ಮಾಡಬೇಕು. ಅದರಲ್ಲೂ ಕುಲದೇವರ ಪೂಜೆಯನ್ನು ಮಾಡೋದು ಅತಿ ಉತ್ತಮವಾಗಿರುತ್ತೆ. ಅದೃಷ್ಟ ಬಣ್ಣ ಬೂದು, ಅದೃಷ್ಟ ಸಂಖ್ಯೆ 4. ಡಿಸೆಂಬರ್ ತಿಂಗಳಿನ ಫಲಗಳು. ಮಕ್ಕಳಿಂದ ಸಂತೋಷ, ಆರೋಗ್ಯದ ಕಡೆ ಗಮನ, ಆಸ್ತಿಯ ಸಂಬಂಧ ಪ್ರಗತಿ ಕುಂಠಿತದ ಭಯ. ಅದೃಷ್ಟ ಬಣ್ಣ ಬಿಳುಪು, ಅದೃಷ್ಟ ಸಂಖ್ಯೆ 9. ಮಕರ ರಾಶಿಯವರ ಫಲಗಳು ಮುಂದಿನ ವಿಡಿಯೋದಲ್ಲಿ. ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. ನಮಸ್ಕಾರ.